ಅವ್ವಣ್ಣ ಮ್ಯಾಗೇರಿ ಕೋಲಿ ಕಬ್ಬಲಿಗ ಸಮಾಜದ ಪ್ರಭಾವಿ ಹಿಂದುಳಿದ ನಾಯಕರು ಮತ್ತು ಬಿಜೆಪಿ ಪಕ್ಷದ ನಿಷ್ಠಾವಂತ ಮುಖಂಡರು ಮತ್ತು ಒಂದೇ ಪಕ್ಷದಲ್ಲಿ 20 ವರ್ಷಗಳಿಂದ ದುಡಿಯುತ್ತಾ ಬಂದ ಹಿಂದುಳಿದ ನಾಯಕರಾಗಿದ್ದು, ಇವರನ್ನು ಬಿಜೆಪಿ ಕಲಬುರಗಿ ಜಿಲ್ಲೆಯ ಅಧ್ಯಕ್ಷರನ್ನಾಗಿ ನೇಮಕ ಮಾಡಲು ಕೋಲಿ ಕಬ್ಬಲಿಗ ಸಮಾಜದವರು ಈ ಹಿಂದೆ ದಿನಾಂಕ 5/1/2024ರಂದು ಸುದ್ದಿಗೋಷ್ಠಿ ಮಾಡುವ ಮೂಲಕ ಜಿಲ್ಲೆಯ ಬಿಜೆಪಿ ಮುಖಂಡರಿಗೂ ಹಾಗೂ ರಾಜ್ಯ ಅಧ್ಯಕ್ಷರಿಗೂ ಕೂಡ ಮನವಿ ಮಾಡಿದರು. ಕೋಲಿ ಕಬ್ಬಲಿಗ ಸಮಾಜದ ಮುಖಂಡರಾದ ಪ್ರೇಮ್ ಕೋಲಿ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಕಲಬುರಗಿ ಜಿಲ್ಲೆಯಲ್ಲಿ 5-6 ಲಕ್ಷ ಜನಸಂಖ್ಯೆ ಹೊಂದಿರುವ ಕೋಲಿ ಸಮಾಜದವರನ್ನು ಬಿಜೆಪಿ ಪಕ್ಷ ಕೇವಲ ಮತದಾನಕ್ಕೆ ಮಾತ್ರ ಸೀಮಿತ, ಅಧಿಕಾರ ಅಲ್ಲ ಎಂಬಂತೆ ಕೋಲಿ ಸಮಾಜದವರನ್ನು ನಡೆಸಿಕೊಳ್ಳುತ್ತಿದೆ. ನಮ್ಮ ಸಮಾಜದವರನ್ನು ಯಾವುದೇ ಹುದ್ದೆ ನೀಡದೆ ಕಡೆಗಣಿಸಿದ್ದಾದರೆ ಈಗಾಗಲೇ ಈ ಹಿಂದೆ ಇದ್ದ ಅಧ್ಯಕ್ಷರ ನೇಮಕ ಮಾಡಲಾಗಿದ್ದು, ಅವರನ್ನೇ ನೇಮಕ ಮಾಡುವ ಉದ್ದೇಶ ಪಕ್ಷಕ್ಕಿದ್ದರೆ ಜಿಲ್ಲಾ ಅಧ್ಯಕ್ಷ ಸ್ಥಾನ ಖಾಲಿ ತೋರಿಸುವ ಬದಲಾಗಿ ಅವರನ್ನೇ ಮುಂದುವರಿಸಿ ಆದೇಶ ಹೊರಡಿಸಲಾಗಿದೆ ಎಂದು ಹೇಳಬಹುದಿತ್ತು. ಇಲ್ಲದೆ ಬಿಟ್ಟು ಜಿಲ್ಲಾಧ್ಯಕ್ಷರ ಹುದ್ದೆಗೆ ಆಕಾಂಕ್ಷಿಗಳ ಪಟ್ಟಿ ಸಂಗ್ರಹ ಮಾಡಿ ಅವರ ಬಗ್ಗೆ ಅಭಿಪ್ರಾಯ ಸಂಗ್ರಹ ಮಾಡುವಂತೆ ನಾಟಕವಾಡಿ ಕೋಲಿ ಸಮಾಜಕ್ಕೆ ಅವಮಾನ ಮಾಡುವ ರೀತಿಯಲ್ಲಿ ಹಿಂದೆ ಇದ್ದ ಅಧ್ಯಕ್ಷರನ್ನು ನೇಮಕ ಮಾಡುವ ಮೂಲಕ ಕೋಲಿ ಸಮಾಜವನ್ನು ಈ ಪಕ್ಷ ಕಡೆಗಣಿಸಿದೆ. ಒಂದು ವೇಳೆ 23/1/2023ರ ಒಳಗಾಗಿ ಮರು ನೇಮಕ ಮಾಡಿ ಆದೇಶ ಹೊರಡಿಸದೇ ಇದ್ದಲ್ಲಿ ಬಿಜೆಪಿ ಹಟವು ಪೊಲೀಸ್ ಬಚಾವು ಎಂಬ ಅಭಿಯಾನ ಆರಂಭ ಮಾಡಬೇಕಾಗುತ್ತದೆ ಎಂದು ಬಿಜೆಪಿ ಪಕ್ಷಕ್ಕೆ ಸುದ್ದಿಗೋಷ್ಠಿಯ ಮೂಲಕ ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ರವಿ ಡೊಂಗರ್ ಗಾಂಗ್ವಾ, ಪ್ರೇಮ್ ಕೋಲಿ, ಶಿವಕುಮಾರ್ ಕಲ್ಗುರ್ತಿ, ಪರಮಾನಂದ ಪರಮೇಶ್ವರ್ ಜಮಾದರ್, ಸಂತೋಷ್ ಜಮಾದರ್, ಸಂತೋಷ್ ಕಲ್ಲೂರ್, ಬಾಬುಗೌಡ, ಪ್ರವೀಣ್ ಜಮಾದಾರ್ ಮತ್ತು ವಿಜಯ್ ಕುಮಾರ್ ಜಮಾದಾರ್ ಉಪಸ್ಥಿತರಿದ್ದರು.
ನಡೆ ನಿಮ್ದು?
ಸರ್, ಬಿಜೆಪಿ ಹಟಾವ್, ಕೋಲಿ ಸಮಾಜ ಬಚಾವ್, ಇಷ್ಟೇ ಸರ್. ಹಳ್ಳಿ ಹಳ್ಳಿ ಅಭಿಯಾನ ಸರ್, ನಮ್ದೇನಿಲ್ಲ. ಹಳ್ಳಿ ಹೋಗೋದು, ಅನ್ಯಾಯ ಪೂರ ಇತಿಹಾಸ ತಗೋ ತೋರಿಸ್ತೀವಿ ಸರ್. ಜನರಿಗೆ ಏನ್ ಬೇಕಾಗ್ಯದ, ಹಿಂದುಳಿದ ವರ್ಗದ ಎಲ್ಲ ನೋಡ್ತಾ, ಎಲ್ಲ ಮೇಲ ಜಾತ್ರೆ ವರ್ಗದವರಿಗೆ ಸ್ಥಾನಮಾನ ಇದೆ. ನಮ್ಮ ಹಿಂದುಳಿದ ವರ್ಗದವ್ರಿಗೆ ಯಾರಿಗೆ ಏನಿದೆ ಇಲ್ಲಿ? ಬಿಜೆಪಿದವರು ಕಲಬುರಗಿ ಜಿಲ್ಲೆ, ಸ್ಪೆಷಲ್ ಕಲಬುರಗಿ ಜಿಲ್ಲೆ ಹೇಳ ಸರ್ ನಾವು.
ಲಾಸ್ಟ್ ಟೈಮ್ ಇಲ್ಲ, ಈಗ 2014ರ ಮುಂಚೆ ಎಲೆಕ್ಷನ್ ಬಂದಾಗ ಯಾರು ನರೇಂದ್ರ ಮೋದಿ ಅವರು MV ground ನಲ್ಲಿ
ಹೌದು.
ಹೇಳಿದ್ರಿ, ಎಸ್.
ಕೋಲಿ ಸಮಾಜಕ್ಕೂ ಯಾವ್ದು ರಕಂ.
ಸರ್.
ಏನು ಮಾಡಿಲ್ಲ.
ಏನು ಮಾಡಿಲ್ಲ ಸರ್. कोली समाज को याद रख लगता है, मोदी साहब का याददाश्त खो गया लगता है कोली समाज का। मैं ऐसा बात करना चाहता हूँ। अच्छे प्राइम मिनिस्टर, हमारा दिल खुश है उनके ऊपर, हम कुछ नहीं बोल सकते उनके बारे में। जो हो रहा है इधर के कलबुर्गी के हम बात करें तो हमको बहुत तकलीफ हो रहा है इधर।
ಅವರಿಗೆ ಮರು ಈಗ ಅವ್ವಣ್ಣ ಮ್ಯಾಕೇರಿ ಕೊಡ್ಲಿಲ್ಲ ಅಂದ್ರೆ ಮುಂದಿನ ನಿಮ್ಮ ನಡೆ?
ಮುಂದಿಂದು ನಾವು ಹೇಳಲ್ಲ, ಮಾಡಿ ತೋರಿಸ್ತೇವ್ರಿ. ದೊಡ್ಡ ಆಂದೋಲನ ಮಾಡಿ ತೋರಿಸ್ತೇವೆ. ಬಿಜೆಪಿ ಹಟಾವ್ ಕೋಲಿ ಬಚಾವ್ ಅನ್ನತಕ್ಕಂಥ ಒಂದು ಅಭಿಯಾನ ಇಟ್ಕೊಂಡಿದ್ದೇವೆ ನಾವು. ಹಳ್ಳಿ ಹಳ್ಳಿಗ ಪೂರ್ತಿ ಹೈದರಾಬಾದ್ ಕರ್ನಾಟಕನೇ ಪೂರಾ ಪ್ರವಾಸ ಮಾಡಿ ನಾವು ಅದು ಏನ್ ಮಾಡೋದ ತಕ್ಕ ಪಾಠ ಕಲಿಸ್ತೇವೆ MP election. ಯಾಕಂದ್ರೆ ಹೋದ್ ಸಲನೂ ಇದೇ ತರ ನಮಗೆ ದೋಖ ಆಗ್ಯದ.
ಈ ಮುಂಚೆ ಏನಾದರೂ ಕೋಲಿ ಸಮಾಜದ ನಾಯಕರಿಗೆ ಜಿಲ್ಲಾ ಅಧ್ಯಕ್ಷ ಕೊಟ್ಟಿದಾರ?
ಯಾರಿಗಿಲ್ಲ.
ಇಲ್ಲ, ಯಾರಿಗೂ ಕೊಟ್ಟಿಲ್ಲ. ಜಿಲ್ಲಾಧ್ಯಕ್ಷ ಕೋಲಿ ಸಮಾಜಕ್ಕೂ ಕೊಟ್ಟಿಲ್ಲ, ಇನ್ನಿತರ ಹಿಂದುಳಿದ ವರ್ಗಕ್ಕೂ ಯಾರಿಗೂ ಕೊಟ್ಟಿಲ್ಲ.
ಯಾರಿಗೆ ಕೊಟ್ಟಿಲ್ಲ ಸರ್.
ಖಾಲಿ ಪಾಟೀಲ್ ಅಂಡ್ ಪಾಟೀಲ್ ಬ್ರ್ಯಾಂಡ್ಗಳದಾಗೆ ಅದ.
ಮೇಲ್ ವರ್ಗದವರಿಗೆ ಇಷ್ಟೇ ಕೊಟ್ಟಿದ್ದಾರೆ ಸರ್ ಬಿಜೆಪಿ.
ಈಗ ಚಂದು ಪಾಟೀಲ್ ಅವ್ರಿಗೆ ನಗರ ಅಧ್ಯಕ್ಷ ಕೊಟ್ರೆ ನಮ್ಗೇನು ಅಭ್ಯಂತರ ಇಲ್ಲ. ನಮ್ಮವ್ರಿಗೆ ಒಂದು ದೊಡ್ಡ ಸಮಾಜದ ಇದು ಬೇಕು. ಇದಕ್ಕೆ
ನಮಸ್ಕಾರ. ಇವತ್ತಿನ ಸುದ್ದಿಗೋಷ್ಠಿ ಏನಂದ್ರೆ, ಕಲಬುರಗಿ ಜಿಲ್ಲಾ ಕೋಲಿ ಕಬ್ಬಲಿಗ ಸಮಾಜದವರು 5-6 ಲಕ್ಷ ಜನಸಂಖ್ಯೆ ಮತದಾರ ಅಂತ ಹೇಳಿ ಬರೀ ಭಾಷಣ ಮಾಡಕ್ಕೆ ಇವು ಬಳಸ್ಕೊಲತ್ತಾರ ಎಲ್ಲಾ ರಾಜಕೀಯ ಪಕ್ಷಗಳು. ಬರೀ ಬಿಜೆಪಿ ಒಂದಂತ ಹೇಳಲ್ಲ. ಅದರ ಇತ್ತೀಚೆಗೆ ಉದಾಹರಣೆ ಅಂತಂದ್ರೆ ಬಿಜೆಪಿದವ್ರು ಏನ್ ಮಾಡಿದಾರ ಅಂದ್ರೆ, ನಾವು 5ನೇ ತಾರೀಕು ಒಂದು ಪತ್ರಿಕಾಗೋಷ್ಠಿ ಮಾಡಿದ್ದೇವಿ. ಆ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಕೋಲಿ ಸಮಾಜಕ್ಕೆ ಜಿಲ್ಲಾಧ್ಯಕ್ಷ ಕೊಡ್ಬೇಕಂತ ಹೇಳಿ ಅಲ್ಲಿ ನಾವು ಆಗ್ರಹ ಮಾಡಿದ್ದೇವೆ. ಅದ್ರ ಪ್ರಕಾರ ಅದು ಅವ್ವಣ್ಣ ಮ್ಯಾಕೇರಿ ಸಾಹೇಬ್ರ ಹೆಸರು ಫೈನಲ್ ಆಗಿತ್ತು ಅಂತ ಒಂದು ಸುದ್ದಿ ನಮಗ. ಆಮೇಲೆ ಕೊನೆ ಕ್ಷಣದಲ್ಲಿ ಇವ್ರದ್ದು ಶಿವರಾಜ್ ಪಾಟೀಲ್ ರದ್ದೇವಾಡಗಿ ಸಾಹೇಬ್ರದ್ದು ಫೈನಲ್ ಲಿಸ್ಟ್ ಅಲ್ಲಿ ಇದು ಮಾಡ್ಯಾರ. ಅವ್ರು ಆಲ್ರೆಡಿ ಹೋದ್ ಸರಿನೇ ಜಿಲ್ಲಾಧ್ಯಕ್ಷರು ಇದ್ರು, ಅವ್ರು ಬಿಜೆಪಿ ಪಕ್ಷದ ಜಿಲ್ಲಾಧ್ಯಕ್ಷರು ಇದ್ರು. ಅವ್ರದೇ ಫೈನಲ್ ಮಾಡ್ಬೇಕಿತ್ತಂದ್ರ ಅಲ್ಲಿ ಆ ಸ್ಥಾನ ಖಾಲಿ ಅದ ಅಂತ ತೋರ್ಸ್ಬಾರ್ದಿತ್ತು ಬಿಜೆಪಿದವ್ರು. ಇವ್ರು ಏನ್ ಮಾಡ್ಯಾರಪ್ಪ ಅಂದ್ರ, ಕೋಲಿ ಸಮಾಜ ಸಂಗಟ ಆಟ ಆಡಂತ ಕೆಲಸ ಎಲ್ಲಾ ರಾಜಕೀಯ ಪಕ್ಷಗಳು ಮಾಡಕತ್ತಾವ. ಇತ್ತೀಚೆಗೆ ಬಿಜೆಪಿ ಮಾಡ್ಯಾರ. ಅಲ್ಲಿ ಆಕಾಂಕ್ಷಿಗಳು ಯಾರಾದ್ರು ನಮ್ದೇ ಸಮಾಜದವ್ರು ಅವ್ವಣ್ಣ ಮ್ಯಾಕೇರಿ ಸಾಹೇಬ್ರಾಗ್ಲಿ, ಶರಣಪ್ಪ ತಳವರಾಗ್ಲಿ, ಅವ್ರ ಆಕಾಂಕ್ಷಿ ಅಂತ ಇದು ಮಾಡಿದ್ರು. ಅವ್ರ ಬಗ್ಗೆನು ಕುಲಂಕುಷವಾಗಿ ಅವ್ರ ತನಿಖೆ ಕೂಡ ಮಾಡಿದ್ರು. ಆದ್ರೆ ಒಂದೇ ದಿನದಾಗ ಅವ್ರು ಚೇಂಜ್ ಮಾಡ್ತಾರ ಅಂದ್ರ, ಇದು ಪ್ರತಿ ಸರಿ ಎಲ್ಲಾ ಪಕ್ಷಗಳು ಬಳಸ್ಕೊಳತ್ತಾವ. ಅರ್ಧಾಗ ಇವ್ರು ಬಿಜೆಪಿದವ್ರು ಲಿಸ್ಟ್ ಬಿಡುಗಡೆ ಮಾಡಿದ್ ನೋಡಿದ್ರು ಪ್ರಮುಖವಾಗಿ ಬಿಜೆಪಿ ಪಕ್ಷ ಲಿಂಗಾಯತ್ ಪಕ್ಷ ಅಂತ ಆ ಹೆಸರು ನೋಡಿದ್ರೆ ಗೊತ್ತಾಗಕತ್ತದ, ಎಲ್ಲರಿಗೂ ಗೊತ್ತಾಗಕತ್ತದ. 5-6 ಲಕ್ಷ ಜನಸಂಖ್ಯೆ ನಾವ್ ಏನ್ ಬಿ ಮಾಡ್ಬೋದು. ಇಷ್ಟು ದಿವ್ಸ ಇತ್ತು ಕೋಲಿ ಸಮಾಜ ಅಂದ್ರ ಏ ನಡಿ ಅವ್ರಿಗೇನ್ ಹೆಂಗ್ ಬಿ ಅಂತೇಳಿ. ಈಗ ಹಂಗಿಲ್ಲ, ಸಮಾಜ ಎಲ್ಲಾ ಶಿಕ್ಷಣ ಪಡೆದ ಶಿಕ್ಷಣವಂತರಾಗ್ಯಾರ. ಯಾರೇ ಬಂದ್ರು ಪ್ರಶ್ನೆ ಮಾಡೋಂಥದ್ದು ಒಂದು ಇದು ಬಂದದ, ಧೈರ್ಯ ಬಂದದ, ಎಲ್ಲರಿಗೆ ಜ್ಞಾನ ಬಂದದ. ಹಂಗಾಗಿ ನಮಗ್ ಬಿಜೆಪಿ ಇರ್ಲಿ, ಕಾಂಗ್ರೆಸ್ ಇರ್ಲಿ, JDS ಇರ್ಲಿ, ಸಮಾಜ ಜೊತೆ ಯಾರು ಆಟ ಆಡ್ತಾರ ಅವ್ರಿಗೆ ಮನಿ ಕಳ್ಸೋದ್ ನಮ್ ಫಸ್ಟ್ ಗುರಿ ಅದ. ಅದ್ ನಾವ್ ಕಳಿಸಿ ತೋರ್ಸಿ ಹೋದ್ ಸರಿ. ಈ ಸರಿ ಆದ್ರೂ ಈ ಪಕ್ಷ ಏನದಪ್ಪ ಅಂದ್ರೆ 23 ತಾರೀಕ್ ತನಕ ನಾವು ಗಡುವು ಕೊಟ್ಟಿವಿ. ಆ 23 ತಾರೀಕ್ ಒಳಗ ಮರು ನೇಮಕ ಅಂತ ಆದೇಶ ಮಾಡಿದ್ರು ನಾವ್ ಆ ಪಕ್ಷದ ಮೇಲೆ ಇದ್ದ ಅಭಿಮಾನ ಅದೇ ಮುಂದುವರಿತದ. ಒಂದ್ ವೇಳೆ ಇರ್ಲಿಲ್ಲ ಅಂದ್ರ ಹಳ್ಳಿ ಒಳಗೆ ಏನವ ನಮ್ ಕೋಲಿ ಸಮಾಜ ಸಂಘಟನೆಗಳನ್ನು ಎಲ್ಲರಿಗೆ ಹೋಗಿ ಭೇಟಿಯಾಗಿ ಈ ಬಿಜೆಪಿ ಹಟೋ ಕೋಲಿ ಸಮಾಜ ಬಚಾವ್ ಅಂತ ಹೇಳಿಗೇಸಿ ನಾವೊಂದು ಅಭಿಯಾನ ಚಾಲು ಮಾಡ್ಬೇಕಲ್ಲತ್ತೀವಿ. ಕಲಬುರಗಿ ಜಿಲ್ಲೆಯಲ್ಲಿ ಎಲ್ಲಾ ಪಕ್ಷದವ್ರು ಇರ್ದಾಗ ಭಾಗವಹಿಸ್ತಾರೆ. ಕಾಂಗ್ರೆಸ್ ಇರ್ಲಿ, ಬಿಜೆಪಿ ಇರ್ಲಿ, JDS ಇರ್ಲಿ, ಪಕ್ಷ ಭೇದ ಮರೆತು ನಾವು ಸಮಾಜ ಅಂತ ಬಂದಾಗ ಎಲ್ಲರೂ ಒಗ್ಗಟ್ಟಾಗಿ ಈ ಒಂದು ಕೆಲಸ ಮಾಡ್ಲಕ್ ರೆಡಿ ಇದ್ದೀವಿ.
ನಮಸ್ಕಾರ ಎಲ್ಲರಿಗೆ. ಇವತ್ತು ಏನಪ್ಪ ಅಂದ್ರೆ ಪತ್ರಿಕಾ ವಿಶೇಷ ಸುದ್ದಿಗೋಷ್ಠಿ ಮಾಡೋದೇನಪ್ಪ ಅಂದ್ರೆ, ಇವತ್ತು ಮಾತಾಡಿದ್ದಾರೆ, ಎಲ್ಲ ಗೊತ್ತಿರುವಂಥ ವಿಷಯ. ಏನಪ್ಪ ಅಂದ್ರೆ, ಇಲ್ಲಿ ನಮ್ಮ ಗುಲ್ಬರ್ಗ ಜಿಲ್ಲೆಯಲ್ಲಿ ಅವ್ವಣ್ಣ ಮ್ಯಾಕೇರಿ ಅವರಿಗೆ ಜಿಲ್ಲಾ ಅಧ್ಯಕ್ಷ ಸ್ಥಾನ ಆಗಿ ಹೆಸರು ಲಿಸ್ಟಲ್ಲಿ ಇತ್ತು. ಲಿಸ್ಟಲ್ಲಿ ಇದ್ದರೂ 2 ದಿನಗಳಲ್ಲಿ ನಮಗೆ ಎಲ್ಲ ಲಿಸ್ಟ್ನು ಗೊತ್ತಿತ್ತು ಹಾಗೆ ಅಂತೇಳಿ. ಆದ್ರೂ ಇಲ್ಲಿ ಗುಲ್ಬರ್ಗ ಜಿಲ್ಲೆಯಲ್ಲಿ, ಅಲ್ಲಿ ಅಫಜಲ್ಪುರ ತಾಲೂಕಿನಲ್ಲಿ, ಎಲ್ಲ ಗುಲ್ಬರ್ಗ ಜಿಲ್ಲೆ ಎಲ್ಲ ತಾಲೂಕಿನಲ್ಲಿ ಇರುವಂಥವ್ರು ಹಣ ಬಲದಿಂದೋ, ಏನೋ ರಾಜಕೀಯ ಬಲದಿಂದೋ, ಏನೋ ಜನಬಲ ಬಲದಿಂದಲೋ ಏನೋ ಹೆಸರು ತೆಗೆಸಿ ತಿದ್ದುಪಡಿ ಮಾಡಿದ್ದಾರೆ. ನಮ್ಮ ಅವ್ವಣ್ಣ ಮ್ಯಾಕೇರಿ ಅಷ್ಟೇ ಅಲ್ಲ, ಇಡೀ ನಮ್ಮ ಸಮಾಜಕ್ಕೆ ನೋವಿನ ಸಂಗತಿ ಆಗಿದೆ. ಈ 2 ದಿನಗಳಲ್ಲಿ ಟೈಮ್ ಅದ, ಕೊಡ್ಲಿಲ್ಲ ಅಂದ್ರೆ ಕೋಲಿ ಸಮಾಜ ಬಚಾವ್, ಬಿಜೆಪಿ ಹಟೋ ಆಗ್ತದೆ.